ಸ್ವಾಮಿ ವಿವೇಕಾನಂದ ಆ ವ್ಯಕ್ತಿತ್ವ ಯುಗಕ್ಕೆ ಒಂದ್ಸತಿ ನಾವು ನೋಡ್ಬೋದು. ಅವರು ಎಲ್ಲ ವಿಚಾರಗಳಿಗೆ ಉತ್ತರವಾಗಿದ್ದರು. Is answer for all the ills in the society. He lived very young. ಅವರು ಬಹಳ ಸಣ್ಣ ವಯಸ್ಸಿನಲ್ಲಿಯೇ ದೊಡ್ಡ ವಿಚಾರಗಳನ್ನು ನಮಗೆ ತಿಳಿಸಿ ಹೋಗಿದ್ದಾರೆ. ಅವರ ವಿಚಾರಧಾರೆಯ ಈ ಆಶ್ರಮ 100 ವರ್ಷ ಅಬಾಧಿತವಾಗಿರುವಂಥ ಸೇವೆಯನ್ನು ನಮ್ಮ ಮೈಸೂರು ನಾಡಿನಲ್ಲಿ ಸಲ್ಲಿಸಿರುವಂಥದ್ದು ಇದೊಂದು ಅಭೂತಪೂರ್ವವಾಗಿರುವಂಥ ಒಂದು ಸಾಧನೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ನಾನು ಪರಮ ಪೂಜ್ಯರು ಯಾರು ಇದನ್ನು ಪ್ರಾರಂಭ ಮಾಡಬೇಕಂತ ತೀರ್ಮಾನ ಮಾಡಿದರು ಅವರಿಗೆ ನನ್ನ ಮೊದಲನೆಯ ನಮಸ್ಕಾರ. ಮತ್ತು ಈ ಪ್ರಾರಂಭ ಮಾಡಬೇಕನ್ನುವಂಥ ವಿಚಾರ ಯಾವ ಗಳಿಗೆಗೆ ಬಂತೋ ಆ ಗಳಿಗೆಗೆ ನನ್ನ ನಮಸ್ಕಾರ. I salute the person and the moment where this idea that had come, that has sown the seed of wisdom. ಆ ಕ್ಷಣ ಎಷ್ಟು ದೊಡ್ಡ ಶಕ್ತಿಯನ್ನ ಇಡೀ ಜಗತ್ತಿಗೆ ಕೊಟ್ಟಿದೆ, ಊರ್ಜಾನ ಕೊಟ್ಟಿದೆ, ನಾವು ಊಹಿಸೋಕೆ ಸಾಧ್ಯ ಇಲ್ಲ. ನಮ್ಮ ಬದುಕಿನ ಉದ್ದೇಶಕ್ಕೆ ಇಲ್ಲಿ ಉತ್ತರವನ್ನು ಕೊಟ್ಟಿದೆ ಸ್ವಾಮಿ ವಿವೇಕಾನಂದರ ವಿಚಾರದಲ್ಲಿ. ಸ್ವಾಮಿ ವಿವೇಕಾನಂದರ ವಿಚಾರ ಏನು? ಹುಟ್ಟು ಮತ್ತು ಸಾವಿನ ನಡಿರುವಂಥ ಬದುಕಿನ ಉದ್ದೇಶವನ್ನು ತಿಳ್ಕೊಳ್ಳುವಂಥದ್ದು. ನಾವೆಲ್ಲ ಬಹಳಷ್ಟು ಜನ ಬದುಕಿನ ಉದ್ದೇಶ ಅಂದರೆ ಸುಖವಾಗಿರುವಂಥದ್ದು ನಮ್ಮ ಗುರಿ, ನಮ್ಮ ಉದ್ದೇಶ ಅಂತ ನಾವು ತಿಳ್ಕೊಂಡಿದ್ದೇವೆ. ಅದು ಸಾಧ್ಯವೇ ಇಲ್ಲ. Man can never be happy, he can never be contented, never. ಅಸಾಧ್ಯ. ಅದು ಮಾನವನ ಗುಣಧರ್ಮದಲ್ಲಿದೆ. ಆದರೆ ಅದರ ಮೇಲೆ ವಿಜಯ ಸಾಧಿಸ್ಬೇಕಂದ್ರೆ ಸಾಧನೆ ಮಾಡಬೇಕಾಗತ್ತೆ. ಜೀವನದ ಉದ್ದೇಶವನ್ನ ಸುಖ ಬಿಟ್ಟು ಜೀವನ ಉದ್ದೇಶವನ್ನ ಜ್ಞಾನಾರಾಧನೆಗೆ ನಾವು ಮೀಸಲಿಟ್ಟರೆ ದೇವರನ್ನ ನಾವು ಕಾಣ್ಬೋದು.